ಹಾಯ್ ನಮಸ್ತೆ, Watchkannadaserial ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರಾಮಾಚಾರಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ಚಾರು ಮತ್ತು ರಾಮಾಚಾರಿ ಮಾತಾಡ್ತಾ ಇರ್ತಾರೆ. ಚಾರು ಹೇಳ್ತಾಳೆ, ಏನು ರಾಮಾಚಾರಿ ನೀನು ಮುರಾರಿಗೆ ಮುತ್ತು ಕೊಟ್ಬಿಟ್ಟಿಯಲ್ಲ, ಇನ್ನು ಮುರಾರಿ ಮುತ್ತು ಕೊಟ್ಮೇಲೆ ನನ್ನ ಮುತ್ತಿಗೆ ಏನು ಬೆಲೆ ಇದೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಹೇಳ್ತಾನೆ, ಚಾರು ಮೇಡಮ್ ನೋಡಿ ಆ ವಿಷಯ ಮಾತಾಡಬೇಡಿ, ಯಾಕೆ ಮೇಡಮ್ ಆ ವಿಷಯನ ಪದೇ ಪದೇ ನೆನಪು ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳ್ತಾನೆ. ಆಗ ಚಾರು ಹೇಳ್ತಾಳೆ, ಇಲ್ಲಾಂದ್ರೆ ಏನು ರಾಮಾಚಾರಿ, ಅವನ ಮುತ್ತು ತುಂಬ ಒಳ್ಳೆತ್ತಾ ಅಥವಾ ನನ್ನ ಮುತ್ತು ಒಳ್ಳೇದಿದೆಯಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ಹೇಳ್ತಾನೆ, ಮೇಡಮ್ ನೋಡಿ ಮಾತಾಡಬೇಡಿ ಆ ವಿಷಯ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇನ್ನು ಚಾರು ನಗಾಡ್ತಾನೆ ಇರ್ತಾಳೆ. ಇನ್ನು ಈ ಕಡೆ ರುಕ್ಕು ಮತ್ತು ವೈಶಾಖ ರೋಡಲ್ಲಿ ಭಿಕ್ಷೆ ಬೇಡಲಿಕ್ಕೆ ಹೊರಡ್ತಾರೆ. ಇನ್ನು ರುಕ್ಕು ಹೇಳ್ತಾಳೆ, ಅಕ್ಕ ಹೋಗಕ್ಕ ಭಿಕ್ಷೆ ಬೇಡಕ್ಕ ಅಂತ ಹೇಳ್ತಾಳೆ. ನೀನು ಭಿಕ್ಷೆ ಬೇಡಕ್ಕ, ನಾನು ಅದನ್ನೆಲ್ಲ ವೀಡಿಯೋ ಮಾಡಿ ಆ ಚಾರುಗೆ ಅಪ್ಡೇಟ್ ಮಾಡಬೇಕಲ್ವ, ಹೋಗಿ ಭಿಕ್ಷೆ ಬೇಡು ಅಂತ ಹೇಳ್ತಾಳೆ. ಆಗ ವೈಶಾಖ ಹೋಗಿ ಭಿಕ್ಷೆ ಬೇಡ್ತಾ ಇರ್ತಾಳೆ. ಎಲ್ಲರೂ ಅವಳಿಗೆ ಒಂದು ರೂಪಾಯಿ ಹತ್ತು ರೂಪಾಯಿ ಎಲ್ಲ ಕೊಡ್ತಾ ಇರ್ತಾರೆ. ಆಗ ಅವಳು ಹೇಳ್ತಾಳೆ, ಏನ್ರಿ ಒಂದು ರೂಪಾಯಿ ಕೊಡ್ತಿದ್ದೀರಾ, ಇಷ್ಟು ಚಂದ ಮಾಡಿ ಡ್ರೆಸ್ ಮಾಡ್ತೀರಾ, ಒಂಚೂರು ಜಾಸ್ತಿ ಹಣ ಕೊಡ್ಲಿಕ್ಕಾಗಲ್ವಾ ಅಂತ ಧಮಕಿ ಹಾಕ್ತಾಳೆ. ಆಗ ಆ ಹುಡುಗ ಹೇಳ್ತಾನೆ, ಏನು ಅಹಂಕಾರ ನಿಮಗೆ, ಪಾಪ ಅಂತ ಹೇಳಿ ಒಂದು ರೂಪಾಯಿ ಕೊಟ್ಟರೆ ನನಗೆ ಧಮಕಿ ಹಾಕ್ತೀರಾ, ಹೋಗಮ್ಮ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇನ್ನು ವೈಶಾಖ ಸರಿ ಬೈತಾ ಇರ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ಅಕ್ಕ ಇಲ್ಲಿ ಯಾರೂ ಓಡಾಡ್ತಿಲ್ಲ, ಇಲ್ಲಿ ನಾವು ಹೀಗೆ ನಿಂತರೆ ಎರಡು ಸಾವಿರ ನಾವು ಒಟ್ಟು ಮಾಡಿದಾಗೆ, ಬೇಡಕ್ಕ ನಾವು ಬೇರೆ ಕಡೆ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ಎಲ್ಲರೂ ಪಾಪ ಕಳೀಲಿಕ್ಕಂತ ಹೇಳಿ ಭಿಕ್ಷುಕರಿಗೆ ಹಣ ಹಾಕ್ತಾ ಇರ್ತಾರೆ, ನಾವು ಅಲ್ಲಿ ಹೋಗೋಣ ಅಂತ ಹೇಳ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ಆಯಿತು ಕಣೆ ಅಲ್ಲೇ ಹೋಗೋಣ ಅಂತ ಹೇಳಿ ಹೋಗ್ತಾರೆ. ಇನ್ನು ಈ ಕಡೆ ಮನೆಯಲ್ಲಿ ಜಾನಕಿ ರುಕ್ಕು ವೈಶಾಖ ಅಂತ ಕರೀತಾ ಇರ್ತಾಳೆ. ಆಗ ರಾಮಾಚಾರಿ ಹೇಳ್ತಾನೆ, ಯಾಕಮ್ಮ ಎಲ್ಲಿ ಹೋದ್ರು ಅವರಿಬ್ರು ಅಂತ ಹೇಳ್ತಾನೆ. ಆಗ ಜಾನಕಿ ಹೇಳ್ತಾಳೆ, ಎಲ್ಲೋದ್ರು ಅಂತ ಗೊತ್ತಿಲ್ಲ ರಾಮಾಚಾರಿ, ಬೆಳಿಗ್ಗೆ ಅಂತ ಕಾಣಿಸ್ತಾ ಇಲ್ಲ ವೈಶಾಖ ಮತ್ತೆ ರುಕ್ಕು ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಅತ್ತೆ ವೈಶಾಖ ರುಕ್ಕು ನನಗೆ ಹೇಳಿಯೇ ಹೋದ್ರು, ಅಕ್ಕ ಹೇಳಿದ್ಲು ಅವಳಿಗೇನೋ ಮುಕ್ತಿ ಪಡಿಬೇಕಂತೆ, ಏನೋ ಕೆಲಸ ಮಾಡ್ಲಿಕ್ಕಿದೆ ಅಂತೆ, ಅದಕ್ಕೆ ಹೋದ್ಲು ಅಂತ ಹೇಳ್ತಾಳೆ. ಆಗ ಜಾನಕಿ ಹೇಳ್ತಾಳೆ, ಹೌದಾ, ಏನು ಮುಕ್ತಿ, ಪರವಾಗಿಲ್ಲ ನಿನ್ನ ಹತ್ರ ಹೇಳಿ ಹೋದ್ಲಲ್ವಾ, ಆಯಿತು ಬಿಡು ಅಂತ ಹೇಳ್ತಾಳೆ. ಇನ್ನು ರಾಮಾಚಾರಿ ದೇವಸ್ಥಾನಕ್ಕೆ ಅಂತ ಹೇಳಿ ಹೋಮಕ್ಕಂತ ರೆಡಿ ಆಗ್ತಾ ಇರ್ತಾನೆ. ಇನ್ನು ಹೊರಗೆ ಬರುವಾಗ ಜಾನಕಿಗೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾನೆ. ಚಾರು ಹೇಳ್ತಾಳೆ, ಅತ್ತೆಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡಿ ಅಲ್ವಾ ರಾಮಾಚಾರಿ, ಆದರೆ ನನ್ನ ಕಾಲಿಗೆ ಬೀಳಲ್ವಾ ನೀನು ಅಂತೇಳಿ ತಮಾಷೆ ಮಾಡ್ತಾಳೆ. ಆಗ ರಾಮಾಚಾರಿ ನಿಜವಾಗ್ಲೂ ಅವಳ ಕಾಲಿಗೆ ಬೀಳಿಕ್ಕೆ ಹೋಗ್ತಾನೆ. ಆವಾಗ ಚಾರು ಹೇಳ್ತಾಳೆ, ರಾಮಾಚಾರಿ ನೀನು ಏನು ಮಾಡ್ತಿದ್ಯಾ, ನಾನೇನು ತಮಾಷೆಗೆ ಹೇಳ್ದೆ, ನೀನು ನನ್ನ ಕಾಲಿಗೆ ಬೀಳ್ತಿದ್ಯಲ್ಲ, ನಿಂಗೆ ಗೊತ್ತಿಲ್ವಾ ಹೆಂಡತಿ ಕಾಲು ಮುಟ್ಟೋದು ತಪ್ಪಂತ ಹೇಳಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಹೇಳ್ತಾನೆ, ಯಾಕೆ ತಪ್ಪಾಗುತ್ತೆ ಮೇಡಮ್, ನೀವು ಹೇಳಿದ್ದು ಸರಿಯಾಗಿದೆ, ನೋಡಿ ಮೇಡಮ್, ಗಂಡಂಗೆ ಹೆಂಡತಿ ಮೈ ಮುಟ್ಟುವ ಹಕ್ಕು ಇದೆ ಅಂದ ಕೂಡಲೇ ಕಾಲು ಮುಟ್ಟುವ ಹಕ್ಕು ಇದೆ ಅಲ್ವಾ? ನಾವದನ್ನು ಪಾಲಿಸಲೇಬೇಕಲ್ವಾ? ಏನೂ ಆಗಲ್ಲ. ಈಗ ನಿಮಗೆ ನಾನು ಮೊನ್ನೆ ಕಾಲಿಗೆ ಗೆಜ್ಜೆ ಹಾಕಿದೆ, ಆಗಲೂ ಕಾಲು ಮುಟ್ಟಿದೆ. ಮೊನ್ನೆ ಕಾಲಿಗೆ ನಿಮಗೆ ಊತ ಬಂದಿತ್ತು, ಆವಾಗಲೂ ನಾನು ಕಾಲು ಮುಟ್ಟಿ ಆಯಿಂಟ್ಮೆಂಟ್ ಹಾಕಿದೆ. ಇದೇ ರೀತಿ ಕಾಲು ಮುಟ್ಟಿದ್ದೇನಲ್ವಾ, ಮತ್ತೆ ಯಾಕೆ ಈ ರೀತಿ ಹೇಳ್ತಿದ್ದೀರಾ ಅಂತ ಹೇಳ್ತಾನೆ. ಆಗ ಚಾರು ಹೇಳ್ತಾಳೆ, ಅಲ್ಲ ರಾಮಾಚಾರಿ, ಹೆಂಡತಿ ಕಾಲು ಗಂಡ ಮುಟ್ಟಿದ್ರೆ ಆಯಸ್ಸು ಕಮ್ಮಿ ಆಗ್ತದಂತಲ್ವ ರಾಮಾಚಾರಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಹೇಳ್ತಾನೆ, ಹಾಗೇನೂ ಇಲ್ಲ ಮೇಡಮ್, ಅದು ನೀವು ಅಂದ್ಕೊಳ್ಳೋದು, ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾನೆ. ಆಗ ಚಾರು ರಾಮಾಚಾರಿನ ಗಟ್ಟಿಯಾಗಿ ಹಗ್ ಮಾಡ್ತಾಳೆ. ಇನ್ನು ರಾಮಾಚಾರಿ ಹೋಮ ಮಾಡಲಿಕ್ಕೆ ಹೊರಡ್ತಾನೆ. ಮುರಾರಿಯು ಅವನ ಜೊತೆನೇ ಬರ್ತಾನೆ. ಇನ್ನು ಈ ಕಡೆ ದೇವಸ್ಥಾನಕ್ಕೆ ವೈಶಾಖ ಮತ್ತು ರುಕ್ಕು ಬರ್ತಾರೆ. ಬಂದು ಭಿಕ್ಷೆ ಬೇಡ್ತಾ ಇರ್ತಾರೆ. ಆದರೆ ಆ ಭಿಕ್ಷೆ ಬೇಡೋರು ತುಂಬ ಜನ ಇರ್ತಾರೆ. ಅದರಲ್ಲಿ ಒಬ್ಬ ಇರ್ತಾನೆ, ಅವನಿಗೆ ವೈಶಾಖ ಬೆಳಿಗ್ಗೆ ತುಂಬಾ ಅವಮಾನ ಮಾಡಿರ್ತಾಳೆ. ಅದೇ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ವೈಶಾಖ ನೋಡಿ, ನಿನ್ನ ನಾನು ಎಲ್ಲೋ ನೋಡಿದ್ದೇನಲ್ಲ, ತುಂಬ ಹತ್ತಿರದಿಂದ ನೋಡಿದ್ದೇನಲ್ಲ ಅಂತ ಹೇಳ್ತಾನೆ. ಆಗ ವೈಶಾಖನಿಗೆ ಗೊತ್ತಾಗುತ್ತೆ, ಓ ಇದೇ ವ್ಯಕ್ತಿಗೆಲ್ಲ ನಾನು ಅವಮಾನ ಮಾಡಿದ್ದು ಅಂತ ಹೇಳಿ. ಆಗ ವೈಶಾಖ ಹೇಳ್ತಾಳೆ, ಅಯ್ಯೋ ಇಲ್ಲ, ನನ್ನನ್ನು ನೀವೆಲ್ಲೂ ನೋಡಲಿಲ್ಲ ಅಂತ ಹೇಳ್ತಾಳೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಓ ನೀವಾ ದುರಹಂಕಾರದಿಂದ ಬೆಳಿಗ್ಗೆ ನನಗೆ ಅವಮಾನ ಮಾಡಿದವರು, ನನ್ನ ವಾಸನೆ, ನನ್ನ ಬಟ್ಟೆ ಸರಿ ಇಲ್ಲ, ನಾನು ಸ್ನಾನ ಮಾಡಲಿಲ್ಲ ಅಂತ ಹೇಳಿದವರು, ನೀವ್ಯಾಕ್ರಿ ಇಲ್ಲಿ ಬಂದು ಭಿಕ್ಷೆ ಬೇಡ್ತಿದ್ದೀರಾ ಅಂತ ಹೇಳ್ಕೊಂಡು ಬೈತಾನೆ. ಆಗ ವೈಶಾಖ ಹೇಳ್ತಾಳೆ, ಹಾಗೇನೂ ಇಲ್ಲ ಅಣ್ಣ, ನನಗೆ ಭಿಕ್ಷೆ ಬೇಡಬೇಕಿತ್ತು, ಒಂದು ನಿಮಿಷ, ಒಂದು ಎರಡು ಸಾವಿರ ಭಿಕ್ಷೆ ಕಲೆಕ್ಷನ್ ಆಗಲಿ, ಆಮೇಲೆ ನಾನು ನಿಮಗೆ ಹತ್ತು ಸಾವಿರ ಕೊಡ್ತೇನೆ ಅಂತ ಹೇಳ್ತಾಳೆ. ಆಗ ಅವನು ಹೇಳ್ತಾನೆ, ಏನು ಎರಡು ಸಾವಿರಕ್ಕೆ ಗತಿ ಇಲ್ಲದೆ ಇಲ್ಲಿ ಬಂದು ಭಿಕ್ಷೆ ಬೇಡ್ತಿದ್ಯಾ, ಇನ್ನೀ ನನಗೆ ಹತ್ತು ಸಾವಿರ ಕೊಡ್ತೀಯ ಅಂತ ಹೇಳ್ಕೊಂಡು ತುಂಬ ನೆಗಡ್ತಾನೆ. ಅಲ್ಲಿ ಅಲ್ಲಿದ್ದ ಭಿಕ್ಷುಕರೆಲ್ಲರೂ ನೆಗಡ್ತಾರೆ. ಇನ್ನು ಅವ್ನು ಹೇಳ್ತಾನೆ, ನೋಡು ನೀನು ಇಲ್ಲಿಂದ ಎತ್ತಂಗಡಿ ಆಗು, ಹೋಗು ಇಲ್ಲಿಂದ, ಏನಾದರೂ ಇಲ್ಲಿ ಭಿಕ್ಷೆ ಬೇಡಿದರೆ ನಮ್ಮವ್ರು ಯಾರೂ ನಿನ್ನನ್ನು ಸುಮ್ಮನೆ ಬಿಡಲ್ಲ, ನನಗಿರೋ ತಾಕತ್ತು ಗೊತ್ತಿದೆಯಾ ನಿನಗೆ, ಏರಿಯಾದಲ್ಲೂ ನಿನ್ನನ್ನು ಭಿಕ್ಷೆ ಬೇಡಲಿಕ್ಕೆ ಬಿಡಲ್ಲ ನಾನು, ನನ್ನ ಪ್ರೊಫೆಷನ್ಗೆ ನೀನು ಅವಮಾನ ಮಾಡಿದ್ಯಲ್ವಾ ಅಂತ ಹೇಳ್ಕೊಂಡು ಸರಿ ಬೈತಾನೆ. ಆಗ ವೈಶಾಖ ಹೇಳ್ತಾಳೆ, ಅಯ್ಯೋ ಹಾಗೇನಿಲ್ಲ ಹಾಗೇನಿಲ್ಲ, ನೀವು ಆ ರೀತಿಯಲ್ಲಿ ಏನು ಅಂದ್ಕೊಳ್ಬೇಡಿ, ನಾನೇನು ಅವಮಾನ ಮಾಡಲಿಲ್ಲ ಅಂತ ಹೇಳ್ತಾಳೆ. ಆಗ ಅವನು ಹೇಳ್ತಾನೆ ಆಗ ಅವನು ಹೇಳ್ತಾನೆ, ನೀನೀಗ ಹೇಳ್ತೀಯಾ ಅಥವಾ ನನ್ನ ಪ್ರೊಫೆಷನ್ಸ್ ಎಲ್ಲ ಸೇರಿಸಿ ನಿನ್ನನ್ನು ಏಳಿಸ್ಬೇಕಾ ಅಂತ ಕೇಳ್ತಾನೆ. ಆಗ ವೈಶಾಖ ಅಲ್ಲಿಂದ ಎದ್ದು ಹೋಗಿ ಚಾರುಗೆ ಕಾಲ್ ಮಾಡ್ತಾಳೆ. ಚಾರು ರಿಸೀವ್ ಮಾಡ್ತಾಳೆ. ಚಾರು ಹೇಳ್ತಾಳೆ, ಏನಾಯ್ತಕ್ಕ, ಎರಡು ಸಾವಿರ ರೂಪಾಯಿ ಭಿಕ್ಷೆ ಅಷ್ಟು ಬೇಗ ಬೇಡ್ಬಿಟ್ಟಿಯಾ ಅಂತ ಹೇಳ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ಅಯ್ಯೋ ಚಾರು, ನಂಗಿಲ್ಲಿ ಭಿಕ್ಷೆ ಬೇಡೋಕೆ ಆಗ್ತಿಲ್ಲ ಕಣೆ, ನಂಗೆ ತುಂಬಾ ಕಷ್ಟ ಆಗ್ತಿದೆ ಕಣೆ ಅಂತ ಹೇಳ್ತಾಳೆ. ಆಗ ಚಾರು ಹೇಳ್ತಾಳೆ, ಇನ್ನೊಬ್ಬರ ಜೀವ ತೆಗಿಲಿಕ್ಕೆ ನಿಂಗೆ ಆಗ್ತಿತ್ತಾ, ಅದು ನಿಂಗೆ ಕಷ್ಟ ಆಗ್ತಿರ್ಲಿಲ್ವಾ, ಇವಾಗ ನಿಂಗೆ ಇದು ಕಷ್ಟ ಆಗ್ತಿದೆ ಅಕ್ಕ, ಇನ್ನೊಬ್ಬರ ಜೀವನ ಎಷ್ಟು ಬೇಗ ತೆಗಿಲಿಕ್ಕೆ ಮುಂದಾಗಿದ್ದಿ, ಅದು ನಿನಗೆ ಏನೂ ಅನಿಸ್ತಿಲ್ಲ, ಆದರೆ ಇದು ನಿಂಗೆ ತುಂಬಾ ಕಷ್ಟ ಆಗ್ತಿದೆ, ತುಂಬಾ ಅವಮಾನ ಆಗ್ತಿದೆ ಅಲ್ವಾ ಅಕ್ಕ ಅಂತ ಹೇಳ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ಅಯ್ಯೋ ಅದಲ್ಲ ಕಣೆ, ನನ್ನ ಕೈಲಿ ಆಗ್ತಿಲ್ಲ ಕಣೆ ಅಂತ ಹೇಳ್ತಾಳೆ. ಆಗ ರುಕ್ಕು ಆಗ ಚಾರು ಹೇಳ್ತಾಳೆ, ನೋಡಕ್ಕ, ಭಿಕ್ಷೆ ಅಂದರೆ ಏನಂತ ಗೊತ್ತಾ ನಿಂಗೆ?
ಒಬ್ಬರ ಪಾಪ ಹೋಗಲಿ ಅಂತ ಹೇಳ್ಕೊಂಡು ಭಿಕ್ಷೆ ಹಾಕ್ತಾರೆ, ಅದೊಂದು ಪುಣ್ಯದ ಕೆಲಸ. ಆ ಕೆಲಸ ನೀನು ಮಾಡ್ತಿದ್ಯಾ, ಅದರಲ್ಲಿ ಏನಿದೆ ನಿನಗೆ? ಮಾಡು. ನಾನು ಅನ್ನೋ ಅಹಂಕಾರನ ಮೊದಲು ಬಿಡು. ನಾನು ಅನ್ನೋ ಅಹಂಕಾರ ಭಿಕ್ಷೆ ಬೇಡುವಾಗ ಏನೂ ಇರಬಾರ್ದು, ಸಂಪೂರ್ಣವಾಗಿ ಶರಣಾಗಿದ್ದೇನೆ ಅಂತ ಅಂದ್ಕೊಳ್ಬೇಕು. ಆವಾಗ ತಾನೇ ಎಲ್ಲನೂ ಸರಿಯಾಗೋದು. ಹೋಗು, ಭಿಕ್ಷೆ ಬೇಡು, ಇದನ್ನು ಬಿಟ್ಟು ನಿಂಗೆ ಯಾವ ಚಾಯ್ಸೇ ಇಲ್ಲ. ನೋಡು, ನಿನಗೆ ಆ್ಯಂಟಿಡೋಸ್ ಬೇಕಂದರೆ ನೀನು ಭಿಕ್ಷೆ ಬೇಡಲೇಬೇಕು, ಇದೇ ನಿನಗೆ ಇರೋದು, ಹೋಗು ಅಂತ ಹೇಳ್ತಾಳೆ. ಇನ್ನು ವೈಶಾಖ ಫೋನ್ ಕಟ್ ಮಾಡ್ತಾಳೆ. ಇನ್ನು ರುಕ್ಕು ಹೇಳ್ತಾಳೆ, ಅಕ್ಕ ಏನಂದ್ಲಕ್ಕ ಚಾರು ಅಂತ ಹೇಳ್ತಾಳೆ. ಆಗ ವೈಶಾಖ ಹೇಳ್ತಾಳೆ, ಅವಳೇನೇ ಹೇಳ್ತಾಳೆ, ಭಿಕ್ಷೆ ಬೇಡು ಅಂತ ಹೇಳಿದ್ಲು ಅಂತ ಹೇಳ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ಅಕ್ಕ ನೀನು ಮೊದಲು ಅವ್ರ ಹತ್ರ ಹೋಗಿ ಹೋಗಿ ಆ ವ್ಯಕ್ತಿ ಹತ್ರ ಹೋಗಿ ಬೇಡ್ಕೊ, ನನ್ನನ್ನು ಇಲ್ಲಿ ಕುತ್ಕೊಳ್ಳಿಕ್ಕೆ ಬಿಡಿ ಅಂತ ಹೇಳಿ ಬೇಡ್ಕೊ, ಆಗ್ಲಾದರೂ ನಿನಗೆ ಭಿಕ್ಷೆ ಸಿಗ್ಬೋದು, ಹೋಗಕ್ಕ ಅಂತ ಹೇಳ್ತಾಳೆ. ಆಗ ವೈಶಾಖ ಮತ್ತೆ ಆ ವ್ಯಕ್ತಿ ಹತ್ರ ಹೋಗಿ, ಅಣ್ಣ ದಯವಿಟ್ಟು ನನಗೆ ಭಿಕ್ಷೆ ಬಿಡಲಿಕ್ಕೆ ಜಾಗ ಕೊಡಿ, ನಾನು ಸಹ ಬಿಡ್ತೇನೆ, ನಾನು ನಿಮಗೆ ಬೆಳಿಗ್ಗೆ ಮಾತಾಡಿದೆಲ್ಲ ತಪ್ಪಾಯಿತು, ನಿಮ್ಮ ವಾಸನೆ ಸುವಾಸನೆ ಭರಿತವಾಗಿದೆ, ಭಿಕ್ಷೆ ಭಿಕ್ಷುಕರಿಗೆ ಹಣ ಹಾಕೋದು ಅದೊಂದು ಪಾಪ ಕಳೆಯುವಂಥ ಕೆಲಸ, ಅದು ಪುಣ್ಯದ ಕೆಲಸ, ದಯಮಾಡಿ ನನಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಜಾಗ ಬಿಡಿ ಅಣ್ಣ ಅಂತ ತುಂಬಾ ನಾಟಕ ಮಾಡ್ತಾಳೆ. ಆಗ ಭಿಕ್ಷುಕರು ಹೇಳ್ತಾರೆ, ಆಯಿತು ಕೂತ್ಕೋ ಅಂತ ಹೇಳ್ತಾರೆ. ಇನ್ನು ಭಿಕ್ಷೆ ಬೇಡಲಿಕ್ಕೆ ಶುರು ಮಾಡ್ತಾಳೆ. ಅಮ್ಮ ತಾಯಿ ಭಿಕ್ಷೆ ಕೊಡಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಅವಳಿಗೆಲ್ಲ ಬಂದು ಕಾಯಿನ್ಸ್ ಹಾಕ್ತಾ ಇರ್ತಾರೆ. ಆವಾಗಲೇ ರಾಮಾಚಾರಿ ಮತ್ತು ಮುರಾರಿ ಅದೇ ದೇವಸ್ಥಾನಕ್ಕೆ ಹೋಮ ಮಾಡಿಸ್ಲಿಕ್ಕೆ ಬರ್ತಾರೆ. ಅದನ್ನು ರುಕ್ಕು ನೋಡ್ತಾಳೆ. ರುಕ್ಕು ನೋಡಿ ರುಕ್ಕುಗೆ ಶಾಕ್ ಆಗುತ್ತೆ. ಇನ್ನು ರುಕ್ಕು ಹೇಳ್ತಾಳೆ ವೈಶಾಖನ ಹತ್ರ, ಅಯ್ಯೋ ಅಕ್ಕ ಅಲ್ಲಿ ನೋಡಕ್ಕ, ರಾಮಾಚಾರಿ ಮತ್ತು ಮುರಾರಿ ಬರ್ತಿದ್ದಾರೆ, ಮೊದಲು ನಿನ್ನ ಮುಖನ ಮರೆಮಾಚ್ಕೋ ಅಕ್ಕ ಅಂತ ಹೇಳ್ತಾಳೆ. ಆಗ ವೈಶಾಖ ತನ್ನ ಸೀರೆ ಸೆರಗನ್ನ ತಲೆ ಮೇಲೆ ಹಾಕ್ಕೊಂಡು ಅವರಿಗೆ ಕಾಣ್ದಿರೋ ಹಾಗೆ ಕೂತ್ಕೊಳ್ತಾಳೆ. ಇನ್ನು ರಾಮಾಚಾರಿ ಮುರಾರಿ ಅಲ್ಲಿಂದನೇ ಹೋಗ್ತಾರೆ. ಅವ್ರು ನೋಡಿರ್ತಾರೆ, ಆದರೆ ಅವರಿಗೆ ಅವಳ ಪರಿಚಯ ಆಗಿರಲ್ಲ, ಯಾಕಂದ್ರೆ ಅವಳು ಭಿಕ್ಷುಕರ ಅವತಾರದಲ್ಲಿ ಇರ್ತಾಳೆ. ಇನ್ನು ವೈಶಾಖ ಅವರಿದ್ದಾರೆ ಅಂತ ಹೇಳ್ಕೊಂಡು ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ Watch Kannada serial channel subscribe ಮಾಡ್ಕೊಳ್ಳಿ.